Rishi ಅಭಿನಯದ RudraGarudaPurana ಸಿನಿಮಾದ ಫಸ್ಟ್ ಲುಕ್ ಪೋಸ್ಟರ್ ಬಿಡುಗಡೆಯಾಗಿದೆ. ಚಿತ್ರ ನಿರ್ಮಾಪಕಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಪೋಸ್ಟರ್ ರಿಲೀಸ್ ಮಾಡಿ ಚಿತ್ರತಂಡಕ್ಕೆ ಶುಭ ಹಾರೈಸಿದ್ದಾರೆ.
Rishi ಹಾಗೂ priyankakumar ನಟಿಸಿರುವ cinema Rudra Garuda Purana first look poster ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಡೈರೆಕ್ಟರ್ ನಂದೀಶ್, ಅಶ್ವಿನಿ ಆರ್ಟ್ಸ್ ಪ್ರೊಡಕ್ಷನ್ ಮತ್ತು RudraGarudaPurana ಇಡೀ ಚಿತ್ರತಂಡಕ್ಕೆ ಶುಭವಾಗಲಿ.
ಕೆಎಸ್ ನಂದೀಶ್ ಕತೆ ಚಿತ್ರಕತೆ ರಚಿಸಿ ನಿರ್ದೇಶಿಸಿರುವ ಚಿತ್ರವಿದು. ಕಳೆದ ವರ್ಷ ಜೂನ್ನಲ್ಲಿ RudraGarudaPurana ಚಿತ್ರ ಶುರುವಾಗಿತ್ತು. ನಟ ನೀನಾಸಂ ಸತೀಶ್ ಅವರು ಮುಹೂರ್ತಕ್ಕೆ ಆಗಮಿಸಿ ಚಿತ್ರತಂಡಕ್ಕೆ ಶುಭ ಹಾರೈಸಿದ್ದರು. Rishi ಅವರಿಗೆ ನಾಯಕಿಯಾಗಿ priyankakumar ನಟಿಸಿದ್ದಾರೆ.
ಇದು ನನ್ನ ನಾಲ್ಕನೇ ಚಿತ್ರ. ಬೇರೆ ಚಿತ್ರಕ್ಕೂ ಈ ಚಿತ್ರಕ್ಕೂ ಕಂಪೇರ್ ಮಾಡಿದ್ರೆ ನಂದು ಸ್ಟೋರಿ ಬಂದು ಕಂಪ್ಲೀಟ್ಲಿ ಚೇಂಜ್, ಲೈಕ್ ನಾನು ಮಾಡ್ತಾ ಇರೋ ಇದರಿಂದ ಕಂಪ್ಲೀಟ್ಲಿ ಡಿಫ್ರೆಂಟ್ ಜಾನರ್ ಅಂತಲೇ ಹೇಳ್ಬೋದು. ಸೊ ಮೊದಲನೇ ಸಲ ನಂದೀಶ್ ಸರ್ ಹಾಗೂ ಸರ್ ಜೊತೆ ವರ್ಕ್ ಮಾಡ್ತಾ ಇದ್ದೀನಿ, ತುಂಬ ಖುಷಿ ಇದೆ. ಆ್ಯಂಡ್ ಬಂದ ತಕ್ಷಣ Rishi ಸರಿಗೆ ಹೇಳ್ದೆ, "Sir, I am a big fan of you" ಅಂತ. ಸೊ ಅವರಿಂದ ಕಲಿಯೋದು ತುಂಬ ಇದೆ and this is gonna be a great journey ಅಂತ ನಾನು ಅಂದ್ಕೊಂಡಿದ್ದೀನಿ.
Ashwini Arts production number 1, all the best. ಎಲ್ರಿಗೂ ಒಳ್ಳೇದಾಗ್ಲಿ.
ಜೂನ್ನಲ್ಲಿ ಆರಂಭವಾದ ಸಿನಿಮಾ ಸರಿಯಾಗಿ 10 ತಿಂಗಳಲ್ಲಿ ಚಿತ್ರೀಕರಣ ಮುಗಿಸಿಕೊಂಡು ತೆರೆಗೆ ಸಿದ್ಧವಾಗಿದೆ. ನಟ Rishi ಅಭಿನಯಿಸಿದ್ದ ಕವಲುದಾರಿ ಚಿತ್ರ ಪುನೀತ್ ರಾಜ್ಕುಮಾರ್ ಅವರ PRK ಪ್ರೊಡಕ್ಷನ್ಸ್ನಿಂದ ನಿರ್ಮಾಣವಾಗಿತ್ತು. ಈಗ ಅದೇ ಸಂಸ್ಥೆಯ ಅಶ್ವಿನಿಯವರು Rishi ಸಿನಿಮಾದ ಪೋಸ್ಟರ್ ಬಿಡುಗಡೆ ಮಾಡಿದ್ದಾರೆ ಎನ್ನುವುದು ವಿಶೇಷ. ಈ ಸಿನಿಮಾದಲ್ಲಿ Rishi ತನಿಖಾಧಿಕಾರಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಈ ಚಿತ್ರಕ್ಕೆ ಪುರಾಣದ ರೆಫರೆನ್ಸ್ ಕೂಡ ಇದೆ ಎಂದು ಮುಹೂರ್ತದ ದಿನದಂದು Rishi ಹೇಳಿದ್ದರು.
ನನ್ನ ಪಾತ್ರದ ಹೆಸರು ಬಂದು ರುದ್ರ ಅಂತ. ರುದ್ರ ಅಂತ ಹೇಳಿದ್ರೆ ನಮ್ಮ ಪುರಾಣಗಳಲ್ಲಿ ಅಥವಾ ವೇದದಲ್ಲಿ ಕೆಟ್ಟದನ್ನ ಬುಡದಿಂದ ಕಿತ್ತಾಕೋನ್ನ ಒಬ್ಬ ರುದ್ರ ಅಂತ ಹೇಳ್ತಾರೆ. ಇಲ್ಲ ಅಂತ ಹೇಳಿದ್ರೆ ಅಂದ್ರೆ ಶಿವನ್ಗೆ ರುದ್ರ ಅಂತ ಹೋಲಿಸ್ತಾರೆ. ಯಾಕೆಂತ ಹೇಳಿದ್ರೆ ಪ್ರಬಲರಲ್ಲಿ ಬಹಳ ಪ್ರಬಲವಾಗಿರುವಂಥ ವ್ಯಕ್ತಿ, ಶಕ್ತಿಶಾಲಿಯಾಗಿರುವಂಥ ವ್ಯಕ್ತಿನ ರುದ್ರ ಅಂತ ಹೇಳ್ತೀವಿ. ಸೊ ನನ್ನ ಪಾತ್ರ ಕೂಡ ಆ ಥರ ತುಂಬ ಸಖತ್ ಇಂಟೆನ್ಸ್, ತುಂಬ ಫೋರ್ಸ್ ಇರುವಂಥ ಒಂದು ಪಾತ್ರ. ಸೊ ಹಾಗಾಗಿ ರುದ್ರ ಅನ್ನೋ ಒಂದಿತ್ತು. ಹಾಗಾಗಿ RudraGarudaPurana ಚಿತ್ರದ ಕಥೆಗೆ ಬಹಳ ಹತ್ತಿರವಾಗಿರುವಂಥ ಒಂದು ಶೀರ್ಷಿಕೆ ಅಂತ ಅನ್ನಿಸ್ತು. ಹಾಗಾಗಿ Rudragaruda Purana is the title of a film.
Kannada ಸಿನಿಮಾಗಳ ವಿಭಿನ್ನ ಪಾತ್ರಗಳಲ್ಲಿ ನಟಿಸುತ್ತಿರುವ Rishi ಸೈತಾನ್ ಸರಣಿ ಮೂಲಕ ತೆಲುಗು ಜನರಿಗೂ ಪರಿಚಿತರಾಗಿದ್ದಾರೆ. ಹಾಗಾಗಿ RudraGarudaPurana ತೆಲುಗು ಅವತರಣಿಕೆಯಲ್ಲೂ ಸಿದ್ಧವಾಗುವ ಸಂಭವವಿದೆ.